ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ. ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಿ, ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ನೋಡಿ, ಈ ಮೂವತ್ತೈದು ವರ್ಷ ಜೀವನ ನಡೆಸಿದ ನನಗೆ ನಮ್ಮ ಜೀವನವೇ ಅನುಭವದ ಪಾಠ ಅಲ್ವಾ? ಅನುಭವ ಜೀವನದಲ್ಲಿ ಎಲ್ಲ ಥರದ ಅನುಭವಗಳು ಆಗ್ತಾ ಇರತ್ತೆ. ನಾನು ಅಡುಗೆ ಮಾಡ್ತಾ ಇದ್ದೆ ಇವತ್ತು. ಆವಾಗ ಯೋಚನೆ ಮಾಡ್ತಾ ಇದ್ದೆ, ಎಷ್ಟೊಂದು ಮೂವತ್ತೈದು ವರ್ಷದ ಅನುಭವ ಅಲ್ವಾ ನಮ್ಮದು ಜೀವನದಲ್ಲಿ, ಎಲ್ಲ ಥರದ ಅನುಭವನೂ ಆಗೋಗಿದೆ. ಹಾಗೆ ಅಡುಗೆ ಮಾಡ್ತಾ ನನ್ನ ಪುರಂದರದಾಸರದ್ದು ಒಂದು ಹಾಡು ನೆನಪಾಯಿತು, ಅನುಭವದಡುಗೆಯ ಮಾಡಿ ಅಂತ. ಅದಕ್ಕೆ ಅದನ್ನು ನಿಮ್ಗೆ ಹಾಡಿಬಿಟ್ಟು, ನಿಮಗೆ ಕೇಳಿಸಿಬಿಟ್ಟು ಆಮೇಲೆ ನಾನು ಅಡುಗೆದು ರೆಕಾರ್ಡಿಂಗನ್ನು ನಿಮ್ಗೆ ಹಾಕುವ ಅಂತ ಯೋಚನೆ ಮಾಡಿ ಈಗ ಮೊದಲಿಗೆ ಪುರಂದರದಾಸರ ಒಂದು ನಾನು ಹಾಡ್ತಾ ಇದ್ದೇನೆ. ಎಲ್ಲರೂ ಕೇಳಿ. ನೀವು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಎಲ್ಲರೂ ಚಾನಲನ್ನು ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಸುಮ್ಮನೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸಿಗೆ ಎಲ್ಲ ಶೇರ್ ಮಾಡಿ, ಆಯಿತಾ? ಮೊದಲಿಗೊಂದು ಹಾಡು ಕೇಳೋಣ ಈಗ. ಅನುಭವದಡುಗೆಯ ಮಾಡಿ, ಅನುಭವದಡುಗೆಯ ಮಾಡಿ, ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡುಗೆಯ ಮಾಡಿ. ತನುವೆಂಬ ಬಾಂಡವ ತೊಳೆದು ಕೆಟ್ಟ ಮನದ ಚಂಚಲವೆಂಬ ಮುಸುರೆಯ ಕಳೆದು, ತನುವೆಂಬ ಬಾಂಡವ ತೊಳೆದು ಕೆಟ್ಟ ಮನದ ಚಂಚಲವೆಂಬ ಮುಸುರೆಯ ಕಳೆದು, ಘನವಾಗಿ ಮನೆಯನ್ನು ಬಳಿದು ಅಲ್ಲಿ ಮಿನುಗುವ ತ್ರಿಗುಣದ ವಲೆಗುಂಡ ನಡೆದು ಅನುಭವದಡುಗೆಯ ಮಾಡಿ. ವಿರಕ್ತಿ ಎಂಬುವ ಮಡಿ ಒಟ್ಟು ಋಣ ಹರಿಭಕ್ತಿ ಎಂಬ ನೀರನ್ನೆಸರಿಟ್ಟು, ವಿರಕ್ತಿ ಎಂಬುವ ಮಡಿ ಒಟ್ಟು ಋಣ ಹರಿಭಕ್ತಿ ಎಂಬ ನೀರನ್ನೆಸರಿಟ್ಟು ಅರಿವೆಂಬ ಬೆಂಕಿಯ ಕೊಟ್ಟು ಮಾಯಾ ಮರೆವೆಂಬ ಕಾಷ್ಟವ ಮುದದಿಂದ ಸುಟ್ಟು ಅನುಭವದಡುಗೆಯ ಮಾಡಿ ಕರುಣೆಂಬ ಸಾಮಗ್ರಿ ಹೂಡಿ ಮೋಕ್ಷ ಪರಿಕರವಾದಂಥ ಪಾಕವ ಮಾಡಿ ಕರುಣೆಂಬ ಸಾಮಗ್ರಿ ಹೂಡಿ ಮೋಕ್ಷ ಪರಿಕರವಾದಂಥ ಪಾಕವ ಮಾಡಿ ಗುರು ಶರಣರು ಸವಿದಾಡಿ ನಮ್ಮ ಪುರಂದರ ವಿಠಲನ ಬಿಡದೆ ಕೊಂಡಾಡಿ ಅನುಭವದಡುಗೆಯ ಮಾಡಿ. ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡುಗೆಯ ಮಾಡಿ. ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡುಗೆಯ ಮಾಡಿ ಅನುಭವದಡುಗೆಯ ಮಾಡಿ. ಈಗ ಅನುಭವದ ಅಡುಗೆ ಮಾಡಿ ಹಾಡನ್ನು ಕೇಳಿ ಆಯಿತು. ಈಗ ನಾನು ನಾನು ಮಾಡಿರುವಂತಹ ಒಂದು ಅಗಸೆ ಬೀಜ ಇದೆಯಲ್ವಾ, ಅದರ ಚಟ್ನಿ ಪುಡಿಯ ರೆಸಿಪಿನ ನಿಮಗೆ ತೋರಿಸ್ತೀನಿ. ಅಗಸೆ ಬೀಜ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಿ ಪಿ, ಶುಗರ್ ಇರುವವರಿಗೆ, ಕೊಲೆಸ್ಟ್ರಾಲ್ ಇರುವವರಿಗೆ ಎಲ್ಲರಿಗೂ ಅಗಸೆ ಬೀಜ ತಿಂದರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಅಗಸೆ ಬೀಜ ಚಟ್ನಿ ಪುಡಿನ ಮಾಡ್ತಾ ಇರ್ತೀನಿ. ಎಲ್ಲರೂ ಮಾಡ್ತಾ ಇರ್ಬೋದು, ನನ್ನ ರೀತಿಲಿ ನಾನು ಮಾಡಿದ್ದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ ಇವತ್ತು. ಬನ್ನಿ ಹಾಗಿದ್ರೆ ಎಲ್ಲರೂ ಅಗಸೆ ಬೀಜದ ಚಟ್ನಿ ಪುಡಿ ನೋಡಿಕೊಂಡು ಇಷ್ಟ ಆಯಿತಾ ಇಲ್ವಾ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಲ ತುದಿಗೆ ಒಂದು ಬೆಲ್ಲ ಚಿತ್ರ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡಿಬಿಟ್ರೆ ನಿಮಗೆ ನಾನು ನೆಕ್ಸ್ಟ್ ಹಾಕುವ ವೀಡಿಯೋಗಳದ್ದೆಲ್ಲ ನೋಟಿಫಿಕೇಷನ್ ಬರುತ್ತೆ. ಆಯಿತಾ? ಎಲ್ಲರೂ ಅದನ್ನು ಒಂದು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಓಕೆನಾ?
ಅಗಸೆ ಬೀಜ ಚಟ್ನಿ ಪುಡಿ ಮಾಡೋಣ ಬನ್ನಿ, ಏನೇನು ಬೇಕು ನೋಡೋಣ. ನೋಡಿ, ನಾನು ಒಂದಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಹಿಡಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಹತ್ರ ಹತ್ರ ತುಂಬುವಷ್ಟು ಕಡಲೆಬೇಳೆ ತೊಗೊಂಡಿದ್ದೇನೆ ಬೌಲಲ್ಲಿ. ಅದೇ ಬೌಲಲ್ಲಿ ಸ್ವಲ್ಪ ಕಡಿಮೆ, ಹತ್ರ ಹತ್ರ ಸೇಮ್ ಇದೆ, ಅಗಸೆ ಬೀಜ ತೊಗೊಂಡಿದ್ದೀನಿ. ಒಂದು ಎರಡು ಹಿಡಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಖಾರನೂ ಚೆನ್ನಾಗಿ ಬರುತ್ತೆ ಅದರಿಂದ ಅಂತ. ಮೊದಲಿಗೆ ಏನು ಮಾಡಬೇಕು ಅಂದರೆ, ಈಗ ನಾವು ಫಸ್ಟು ಎಲ್ಲ ಸಾಮಾನುಗಳನ್ನು ಹುರ್ಕೊಳ್ಬೇಕು. ಗ್ಯಾಸ್ ಹಚ್ಚಿ ಬಾಣಲೆ ಇಟ್ಟು ಅದಕ್ಕೆ ಮೊದಲು ಕಡಲೆಬೇಳೆ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಹುರಿಯೋಣ, ಓಕೆನಾ? ತುಂಬ ರುಚಿಯಾಗಿರುತ್ತೆ ಈ ಅಗಸೆ ಬೀಜದ ಕಡ್ ಚಟ್ನಿ ಪುಡಿ. ನೀವೆಲ್ಲರೂ ಪ್ರಯ ಮನೆಯಲ್ಲಿ ಮಾಡಿ ಹೇಗಿದೆ ರುಚಿ ಅಂತ ನನಗೆ ತಿಳಿಸಿ, ಓಕೆನಾ? ಈಗ ಕಡಲೆಬೇಳೆನ ಹುರಿಯೋಕ್ಕಿಟ್ಟು ಸಣ್ಣ ಬೆಂಕಿಲಿ ಅದನ್ನು ಕೆಂಪಾಗುವವರೆಗೆ ಹುರಿತಾ ಇರಬೇಕು. ಒಂದು ಮೀಡಿಯಮ್ ಸೈಜ್ ಆದ ತಕ್ಷಣ ಅದಕ್ಕೆಲ್ಲನೂ ಮಿಕ್ಸ್ ಮಾಡಿದೆ ನಾನು. ಕೊಬ್ಬರಿ, ಆಮೇಲೆ ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲನೂ ಮಿಕ್ಸ್ ಮಾಡಿದೆ. ಅದೆಲ್ಲವೂ ಕೆಂಪಾದ ತಕ್ಷಣ ಅಗಸೆ ಬೀಜ, ಅಗಸೆ ಬೀಜನ ಜಾಸ್ತಿ ಹುರಿಬಾರ್ದು, ಅದರ ಸತ್ವ ಎಲ್ಲ ಕಡಿಮೆ ಆಗತ್ತಂತೆ. ಅದಕ್ಕೆ ಎಂಡಲ್ಲಿ ಅಗಸೆ ಬೀಜ ಹಾಕಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಟ್ಟೆ. ಆಫ್ ಮಾಡಿ ಈಗ ತಣ್ಣಗಾಗುವವರೆಗೆ ಹಾಗೇ ಬಿಡಬೇಕು ನಾವು. ಫುಲ್ ತಣ್ಣಗಾದ ನಂತರ ಅದನ್ನು ನಾವು ಹುಣಸೆಹಣ್ಣು, ಉಪ್ಪು ಜೊತೆಗೆ ಹಾಕಿಬಿಟ್ಟು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡೋಣ. ನಿಮಗೆ ಕೊಬ್ಬರಿ ಬೇಡ ಅಂದರೆ ನೀವು ಅದಕ್ಕೆ ಪುಟಾಣಿನೂ ಆ್ಯಡ್ ಮಾಡ್ಬೋದು. ಕೊಬ್ಬರಿ ಬದಲು ಪುಟಾಣಿ ಹಾಕ್ಕೊಂಡ್ರೂ ಹಾಕ್ಕೊಳ್ಬೋದು, ಸ್ವಲ್ಪ ಒಂದು ಹಿಡಿಯಷ್ಟು. ನೋಡಿ, ಈಗೆಲ್ಲ ತಣ್ಣಗಾಯಿತು. ಈಗ ನಾನು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ, ಎಷ್ಟು ನೈಸಾಗುತ್ತೋ ಅಷ್ಟು ಪೌಡ್ರು ಮಾಡ್ತೀನಿ ಈಗ ನಾನು. ಅಂದರೆ ಮಿಕ್ಸಿ ಜಾರಲ್ಲಿ ಎಷ್ಟು ನಯಸ್ಸಾಗಿ ಪೌಡ್ರ್ ಆಗುತ್ತೋ ಅಷ್ಟು ನಯಸ್ಸು ಪೌಡ್ರು ಮಾಡಿ ತರೋಣ. ಅದಕ್ಕೀಗ ನಾನು ಅದನ್ನು ತಣ್ಣಗಾಗಿರುವ ಕಡಲೆಬೇಳೆ, ಕೊಬ್ಬರಿ, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ, ಅದಷ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ಅದ್ರ ಜೊತೆಗೆ ಹುಣಸೆಹಣ್ಣು, ಉಪ್ಪು ಇದಷ್ಟು ಹಾಕ್ತೀನಿ. ಕೆಲವರು ರುಚಿಗೆ ಒಂದು ಚಮಚ ಸಕ್ಕರೆ ಹಾಕ್ತಾರೆ, ನಾನು ಸಕ್ಕರೆ ಹಾಕಲ್ಲ ಇದಕ್ಕೆ. ಬೆಳ್ಳುಳ್ಳಿ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ ಅದರಲ್ಲಿ. ಅಗಸೆ ಬೀಜಕ್ಕೆ ಅದರದ್ದೇ ಆದಂಥ ಒಂದು ಒಗ್ಗರು ಟೇಸ್ಟ್ ಇದೆ, ಅದು ಹೊಡೆಯೋಕ್ಕಾಗಿ ಬೆಳ್ಳುಳ್ಳಿ ಹಾಕ್ತೇನೆ. ಬೆಳ್ಳುಳ್ಳಿನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಈಗ ನಾನು ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡು ಬಂದೆ. ನೋಡಿ, ಎಷ್ಟು ಚೆಂದ ಕಲ್ಲರ್ ಬಂದು ಎಷ್ಟು ಒಳ್ಳೆ ಪೌಡ್ರ್ ಆಯಿತು ನೋಡಿ. ತುಂಬ ಚೆನ್ನಾಗಿರುತ್ತೆ ಇದು. ಮೊಸರನ್ನ ಜೊತೆ ಚೆನ್ನಾಗಿರುತ್ತೆ, ದೋಸೆಗೆ, ನೀರು ದೋಸೆಗೆ, ಉದ್ದಿನ ದೋಸೆಗೆ ಎಲ್ಲ ಕೊಬ್ಬರಿ ಎಣ್ಣೆ, ತುಪ್ಪ ಅದ್ರ ಜೊತೆಗೆ ಹಾಕ್ಕೊಂಡು ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಅಗಸೆ ಬೀಜ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗಾಗಿ ನೀವೆಲ್ಲರೂ ಅದನ್ನು ಮನೇಲಿ ಮಾಡಿ ರುಚಿ ನೋಡಿ, ಆಯಿತಾ? ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಆಯಿತಾ? ಓಕೆನಾ? ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್.